ತಮಿಳು ಚಿತ್ರರಂಗದ ಅಭಿಮಾನಿಗಳಿಂದ ತಲಾ ಮತ್ತು ತಲೆ ಎಂದು ಕರೆಸಿಕೊಳ್ಳುವವರು ನಟ ಅಜಿತ್. ಒಬ್ಬ ಸೂಪರ್ ಸ್ಟಾರ್ ಹೀಗಿರ್ಬೇಕು, ಹೀಗೆ ನಡೆದುಕೊಳ್ಬೇಕು, ಅಭಿಮಾನಿಗಳ ಜೊತೆ ಹೀಗೆ ಬೆರೀಬೇಕು ಅಂತ ನಿಯಮಗಳನ್ನ ಗಾಳಿಗೆ ತೂರಿರುವ ಅಜಿತ್ ಯಾರೊಂದಿಗೂ ಬೆರೆಯದೆ ಯಾವ ಅಭಿಮಾನಿ ಸಂಘಗಳು ಸೃಷ್ಟಿಯಾಗದಂತೆ ನೋಡಿಕೊಂಡಿರುವಂತಹ ಭಾರತೀಯ ಚಿತ್ರರಂಗದ ಅತ್ಯಂತ ವಿಚಿತ್ರ ನಟ. ತಾನು ಒಪ್ಪಿಕೊಂಡ ಸಿನಿಮಾದ ಕೆಲಸಗಳೆಲ್ಲ ಮುಗಿದ ಮೇಲೆ ಆ ಕಡೆ ತಿರುಗಿಯೂ ನೋಡದ ಅಜಿತ್ ಸಿನಿಮಾಗಳಲ್ಲಿ ನಟಿಸುವುದರ ಜೊತೆಗೆ ಕಾರ್ ರೇಸಿಂಗ್ನಲ್ಲಿ ಪಾಲ್ಗೊಳ್ಳುವುದು, ಶೂಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸುವುದು, ಹೀಗೆ ಒಂದಕ್ಕೊಂದು ಸಂಬಂಧವೇ ಇಲ್ಲದಂತೆ ಬದುಕುವ ಶೈಲಿಯನ್ನ ರೂಢಿಸಿಕೊಂಡಿದ್ದಾರೆ. ಇಂಥ Ajith Kumar ಸದ್ಯ ಚಿತ್ರರಂಗದಿಂದ ದೂರವಾಗಿ ತಮ್ಮ ಸಂಪೂರ್ಣ ಗಮನವನ್ನ ತಮ್ಮ ನೆಚ್ಚಿನ car race ಮೇಲೆ ಹರಿಸಿದ್ದಾರೆ. ಸ್ಪೇನ್, ದುಬೈ, ಇಟಲಿಯ ನಂತರ ಈಗ Belgium ನಲ್ಲಿ ನಡೆಯುತ್ತಿರುವ ಕಾರ್ ರೇಸ್ನಲ್ಲಿ ಭಾಗವಹಿಸಿದ್ದಾರೆ. ಆದರೆ ಅಜಿತ್ ಅವರ ಕಾರು ಓಡಿಸುವ ಈ ಹುಚ್ಚು ಸಾಹಸ ಅಭಿಮಾನಿಗಳಿಗೆ ಹುಚ್ಚು ಹಿಡಿಸಿದೆ, ಆತಂಕಕ್ಕೂ ಕೂಡ ಕಾರಣವಾಗಿದೆ. ಯಾಕಂದ್ರೆ ಒಂದಲ್ಲ, ಎರಡಲ್ಲ, ಮೂರು ಬಾರಿ ಅಜಿತ್ ಕಾರು ಈಗಾಗಲೇ ಅಪಘಾತಕ್ಕೀಡಾಗಿದೆ. ಪ್ರತಿ ಬಾರಿಯೂ ಕೂಡ ಅಜಿತ್ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಹೀಗಿರುವಾಗ ಇದೀಗ ಅಜಿತ್ ಕಾರು ನಾಲ್ಕನೇ ಬಾರಿ ಅಪಘಾತಕ್ಕೀಡಾಗಿದೆ. ಹೌದು, Belgium ನ ಕಾರ್ ರೇಸ್ನಲ್ಲಿ ಭಾಗವಹಿಸುವ ಮುನ್ನ ಅಜಿತ್ ಪ್ರಾಕ್ಟೀಸ್ ಮಾಡ್ತಿದ್ರು. ಈ ಸಮಯದಲ್ಲಿ ಮಳೆ ಬಂದ ಕಾರಣಕ್ಕೆ ಟ್ರ್ಯಾಕ್ ಒದ್ದೆ ಆಗುತ್ತೆ. ಹೀಗಾಗಿ ಅತಿ ವೇಗದಲ್ಲಿ ಬರುತ್ತಿದ್ದ ಅಜಿತ್ ಅವರ ಕಾರು ನಿಯಂತ್ರಣ ಕಳೆದುಕೊಂಡಿದೆ, ತಡೆಗೋಡೆಗೆ ಗುದ್ದಿದೆ. ಅಪಘಾತದಲ್ಲಿ ಕಾರಿನ ಮುಂಭಾಗ ಸಂಪೂರ್ಣ ನುಜ್ಜುಗುಜ್ಜಾಗಿದ್ದು ಅಜಿತ್ಗೆ ಚಿಕ್ಕ ಪುಟ್ಟ ಗಾಯಗಳಾಗಿದೆ. ಇದೇ ಸಮಯದಲ್ಲಿ ನೋವಿಂದ ಒದ್ದಾಡಿರುವ ಅಜಿತ್ ಆ ನೋವಲ್ಲಿಯೇ ಓಡಾಡಿದ್ದಾರೆ. ತಮ್ಮ ತಂಡಕ್ಕೆ ತಮಗೇನೂ ಆಗಿಲ್ಲ ಎನ್ನುತ್ತಾ ಮುಂದೆ ಸಾಗಿದ್ದಾರೆ. ಸದ್ಯ ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ವೈರಲ್ ಆದ ವಿಡಿಯೋ ಅಭಿಮಾನಿಗಳ ಆತಂಕವನ್ನ ಹೆಚ್ಚಿಸಿದೆ. ಅನೇಕರು car race ಸಹವಾಸ ಬೇಡ, ನಿಮ್ಮ ಪಾಡಿಗೆ ನೀವು ನಿಮಗೆ ಇಷ್ಟ ಬಂದಾಗ ಚಿತ್ರಗಳನ್ನ ಮಾಡಿಕೊಂಡು ನಮ್ಮೆಲ್ಲರನ್ನ ಮನರಂಜಿಸಿ ಅಷ್ಟೇ ಸಾಕು ಎನ್ನುತ್ತಿದ್ದಾರೆ. ಅಂದಹಾಗೆ ಅಜಿತ್ ಕಾರು ಅಪಘಾತಕ್ಕೀಡಾಗಿರುವುದು ಇದು ಮೊದಲೇನಲ್ಲ. ಈ ಹಿಂದೆ ಕೂಡ ಅಜಿತ್ ಕಾರು ಅಪಘಾತಕ್ಕೀಡಾಗಿತ್ತು. ದುಬೈನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಡೆಯಲಿರುವಂತಹ ಕಾರ್ ರೇಸ್ನಲ್ಲಿ ಭಾಗವಹಿಸಲು ರೇಸ್ ಟ್ರ್ಯಾಕ್ನಲ್ಲಿ ಅಭ್ಯಾಸವನ್ನ ಮಾಡ್ತಿದ್ದ ಸಮಯದಲ್ಲಿ ನಿಯಂತ್ರಣ ತಪ್ಪಿ Ajith Kumar ಅವರ ಕಾರು ರಣಭೀಕರ ಅಪಘಾತಕ್ಕೀಡಾಗಿತ್ತು. ಈ ಘಟನೆ ನಡೆದಾಗ ಅವರು ನೂರ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಅಜಿತ್ ಕಾರು ಚಾಲನೆ ಮಾಡ್ತಿದ್ರು. ಆನಂತರ ಪೋರ್ಚುಗಲ್ನಲ್ಲಿ ಕಾರ್ ರೇಸ್ನಲ್ಲಿ ಭಾಗವಹಿಸಿದಾಗ ಕೂಡ ಅಜಿತ್ ಕಾರಿನ ಬ್ರೇಕ್ ಫೇಲ್ ಆಗಿ ಆಕ್ಸಿಡೆಂಟ್ ಆಗಿತ್ತು. ಅನಂತರ ಮಾತನಾಡಿದ ಅಜಿತ್, ಚಿಕ್ಕ ಆಕ್ಸಿಡೆಂಟ್, ನಮ್ಗೇನೂ ಆಗಿಲ್ಲ, ಕಾರ್ ರೇಸ್ನಲ್ಲಿ ಗೆಲ್ಲುತ್ತೇವೆ, ನಮಗೆ ಬೆಂಬಲ ನೀಡಿ ಎಲ್ರಿಗೂ ಧನ್ಯವಾದಗಳು ಎಂದು ಹೇಳಿದ್ರು. ಸ್ಪೇನ್ನಲ್ಲಿ ಕೂಡ ಸ್ಪಿನ್ ಚಾಲೆಂಜ್ನಲ್ಲಿ ಅಜಿತ್ ಭಾಗವಹಿಸಿದ್ದ ಸಮಯದಲ್ಲಿ ಅಜಿತ್ ಅವರ ಕಾರು ರಣಭೀಕರ ಅಪಘಾತಕ್ಕೀಡಾಗಿತ್ತು. ಎರಡು ಮೂರು ಬಾರಿ ಪಲ್ಟಿ ಹೊಡೆದಿತ್ತು. ಹೀಗೆ ಮೂರು ಬಾರಿ ಅಪಘಾತಕ್ಕೀಡಾಗಿದ್ದ ಅಜಿತ್ ಕಾರು ಈಗ ಇನ್ನೊಮ್ಮೆ ಅಪಘಾತಕ್ಕೀಡಾಗಿದೆ. ಅಭಿಮಾನಿಗಳ ಆತಂಕವನ್ನ ಹೆಚ್ಚಿಸಿದೆ.